ಆ ದೈವ ಕಾರ್ಯಗಳಲ್ಲಿ ನಮ್ಗೆ ರಾಜಕೀಯ ಬೇಡ. ಇಲ್ಲಿ ಬಹಳ ಕಷ್ಟ ಜೀವಿಗಳು ಇರ್ತಕ್ಕಂಥದ್ದು ನಾನು ಕಂಡಾಗ. ನಮ್ಮ ಗೌರವಾನ್ವಿತ ಶಾಸಕರಿದ್ದಾರೆ, ನಾಯಕನಾಗಿ ಇಲ್ಲಿ ನಿಂತ್ಕೊಂಡಿದ್ದೀನಿ. ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ. ನೀವು ಇಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯಿಂದ ಒಂದು ತಾಲೂಕ್ ಪಂಚಾಯತಿ ಮೆಂಬರ್ ಆದೆ. ಇರ್ತಕ್ಕಂಥ ರಘುಪತಿ ರೆಡ್ಡಿ ಅವರೇ, NR Satyan ಅವರೇ, ಇನ್ನು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಮುಖಂಡರುಗಳೇ, ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಕಣ್ಸಂದ್ರ, ಕರಡುಗೂರು, ಇತರೆ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಬಹುಶಃ ಇದೇನು ಕಣ್ಸಂದ್ರ ಗ್ರಾಮದಲ್ಲಿ ಬಹಳ ವರ್ಷಗಳಿಂದ ಸತ್ಯಮ್ಮ ದೇವರು, ಗಂಗಾಂಬಿಕಾ ಮತ್ತು ಯಲ್ಲಮ್ಮ ದೇವರು ಇವರ ಆಶೀರ್ವಾದದಿಂದ ಒಂದು ಒಳ್ಳೆ ಕರಗ ಮಹೋತ್ಸವ, ಆರ್ಕೆಸ್ಟ್ರಾ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಣ್ಸಂದ್ರ ಗ್ರಾಮದ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ಬಹಳ ಕಷ್ಟ ಜೀವಿಗಳು ಇರ್ತಕ್ಕಂಥದ್ದು ನಾನು ಕಂಡಾಗ. ಬಹಳ ಕಷ್ಟಪಟ್ಟು ದುಡಿಮೆ ಮಾಡಿ ಅವ್ರ ಕಷ್ಟಾರ್ಜಿತವಾಗಿ ಬದುಕ್ತಕ್ಕಂಥವ್ರು. ಇವತ್ತು ನಾನು ಕಣ್ಸಂದ್ರ ಕರಡಗೂರು ಒಂದೇ ಬೂತ್ ಇದ್ದಾಗ, ನಾನು ತಾಲೂಕ್ ಪಂಚಾಯತಿಗೆ ನಿಂತ್ಕೊಂಡಾಗ, ನಾನು ಇವತ್ತೊಬ್ಬ ನಾಯಕನಾಗಿ ಇಲ್ಲಿ ನಿಂತ್ಕೊಂಡಿದ್ದೀನಿ, ಒಂದು ಪಕ್ಷದ ಒಂದು ಪ್ರತಿನಿಧಿಯಾಗಿ ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಅವತ್ತು ನೀವೆಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲಾ ನಮ್ಮ ನಾಯಕರುಗಳು ನೀವೆಲ್ಲರೂ ಕೂಡ ಒಂದು ಆಶೀರ್ವಾದ, ನಿಮ್ಮ ಆಶೀರ್ವಾದ, ನೀವು ಇಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯಿಂದ ಒಂದು ತಾಲೂಕ್ ಪಂಚಾಯತಿ ಮೆಂಬರ್ ಆದೆ, ನಿಮ್ಮ ಆಶೀರ್ವಾದದಿಂದ ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ ಆದೆ. ಇವತ್ತು ಕಣ್ಸಂದ್ರ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಇಲ್ಲಿ ವಿವಿಧ ರಾಜಕೀಯ ಪಕ್ಷಗಳಿದಾವೆ. ಅದು ಎಷ್ಟೇ ರಾಜಕೀಯ ಪಕ್ಷಗಳಿದ್ರು ಕೂಡ ಒಂದು ಊರಬ್ಬ ಬಂದಾಗ ಎಲ್ಲರೂ ಕೂಡ ಒಂದು ಮನಸ್ಸಿನಿಂದ ಒಗ್ಗಟ್ಟಾಗಿ ಒಂದು ಹಬ್ಬವನ್ನು ಆಚರಿಸ್ತಕ್ಕಂಥ ಒಂದು ವಿಶೇಷತೆ ಇವತ್ತು ನಾವು ಈ ಗ್ರಾಮದಲ್ಲಿ ನೋಡ್ತೀವಿ. ಒಂದನ್ನು ನಾನು ತಮ್ಮಲ್ಲೇ ಕಳ್ಕಳಿಂದ ಕೇಳ್ಕೊಂತಕ್ಕಂಥದ್ದು, ಈ ದೈವ ಕಾರ್ಯಗಳಿದಾವಲ್ಲ, ಆ ದೈವ ಕಾರ್ಯಗಳಲ್ಲಿ ನಮಗೆ ರಾಜಕೀಯ ಬೇಡ. ದೇವರ ಅನುಗ್ರಹ ನಮ್ಗೆ ಬೇಕು, ದೇವರ ಆಶೀರ್ವಾದ ಬೇಕು. ನಾವೆಲ್ಲರೂ ಅಣ್ತಮ್ಮಂದ್ರಾಗಿ ಅಕ್ಕ ತಂಗಿಯರಾಗಿ ನಾವು ಬದುಕು ಬಾಳಬೇಕಂತವ್ರು. ರಾಜಕೀಯ ಬರ್ತದೆ, ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ. ರಾಜಕೀಯ ಆದ್ಮೇಲೆ ನಾವು ಏನಿದೆಯೋ ಅದು ಏನು, ರಾಜಕೀಯ ಆದ್ಮೇಲೆ ನಾವು ಅಣ್ತಮ್ಮಂದಾಗಿ ಬಳಗಬೇಕು. ಬೆಳಗ್ಗೆ ಎದ್ದು ಒಬ್ಬರ ಮುಖ ಒಬ್ಬರು ನೋಡ್ಬೇಕು. ಹಾಗಾಗಿ ಒಂದು ಸಮನ್ವಯತೆಯಿಂದ ಸಹಬಾಳ್ವೆಯಿಂದ ಬದುಕಬೇಕು. ಇವತ್ತು ಖುಷಿ ಆಗ್ತದೆ, ಪ್ರತಿ ವರ್ಷವೂ ಕೂಡ ನಾವು ಏನು ಕಣ್ಸಂದ್ರ ಗ್ರಾಮಕ್ಕೆ ಬಂದ್ರೆ ಇದೇ ಒಗ್ಗಟ್ಟಿರ್ತದೆ. ಈ ಯುವಕರಲ್ಲಿ ಇರ್ತಕ್ಕಂಥ ಹುಮ್ಮಸ್ಸು, ಆ ದೊಡ್ಡವರಲ್ಲಿರ್ತಕ್ಕಂಥ ಒಂದು ಶ್ರದ್ಧೆ ಭಕ್ತಿ ಅದು ಯಾವತ್ತು ಪ್ರತಿ ವರ್ಷ ಕೂಡ ನಾವು ನೋಡ್ತಾ ಇದೀವಿ. ಸೊ ಇದೇ ಭಕ್ತಿ ಎಲ್ಲವನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ಲಿ. ಆ ತಾಯಿ ಸತ್ಯಮ್ಮ ದೇವರು, ಗಂಗಾಂಬಿಕಾ ದೇವಿ ಎಲ್ಲಮ್ಮನವರು ನಿಮ್ಗೆ ಆಶೀರ್ವಾದ ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನ ಮುಂದೆ ಒಂದು ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡುವಂತ ಶಕ್ತಿ ದೇವರು ನಿಮ್ಗೆ ಕೊಳ್ಳಿ ಅಂತ ಹೇಳಿ ಆ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಆಮೇಲೆ ಇನ್ನ ಊರಿನ ಅಭಿವೃದ್ಧಿ ಕಾರ್ಯಕ್ರಮ ಬಂದಾಗ ನಮ್ಮ ಗೌರವಾನ್ವಿತ ಶಾಸಕರಿದ್ದಾರೆ, ನಮ್ಮ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರಿದ್ದಾರೆ. ಅವರ ಮುಖಾಂತರ ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡೋಣ. ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ನೀವು ಬನ್ನಿ, ನಿಮ್ ಕೆಲ್ಸಗಳು ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.